ನಾನು ನಿಮ್ಮ ಪ್ರೀತಿಯ ಸ್ಮೈಲ್ ಜೀವ. I I T Babu ಅವ್ರು ಏನು ಹೇಳ್ತಾರೆ, ಇಂಡಿಯಾ ಯಾವುದೇ ಕಾರಣಕ್ಕೂ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮ್ಯಾಚಲ್ಲಿ ಯಾವುದೇ ಕಾರಣಕ್ಕೂ ಮ್ಯಾಚ್ ಹೊಡೆಯಲ್ಲ ಅಂತ ಹೇಳಿರ್ತಾರೆ. ಅದೇ ಟ್ವೆಂಟಿ ತ್ರೀ ಫೆಬ್ ಮ್ಯಾಚಲ್ಲಿ, ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮ್ಯಾಚಲ್ಲಿ ಇಂಡಿಯಾ ಪಾಕಿಸ್ತಾನವ್ರನ್ನ ಇನ್ನೂರ ನಲ್ವತ್ತೊಂದಕ್ಕೆ ಆಲ್ಔಟ್ ಮಾಡ್ಕೊತಾರೆ. ಕೊಹ್ಲಿ ನೂರ ಹನ್ನೊಂದು ಬಾಲ್ಗೆ ಹಂಡ್ರೆಡ್ನ ಫಿನಿಶ್ ಮಾಡ್ಕೊತಾರೆ, ಮ್ಯಾಚ್ನ ವಿನ್ ಆಗ್ತಾರೆ. ಇದರಿಂದ ನಮಗೇನು ಗೊತ್ತಾಗುತ್ತೆ ಅಂದರೆ, ನಮ್ಮ ಲೈಫಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ರಾಂಗ್ ನಂಬರ್ ಹಿಂದೆ ಹೋಗಬಾರ್ದು. ಬೇಜಾರು ರೆಕಾರ್ಡ್ಸ್ ಮಾಡಿದ್ದಾರೆ ಪಾಕಿಸ್ತಾನ ವಿರುದ್ಧ. I C C T twenty World Cup two thousand twenty two ಅಲ್ಲಿ ಎಮ್ ಸಿ ಜಿ ಆಸ್ಟ್ರೇಲಿಯಾದ ನಡೆದ ಮ್ಯಾಚಲ್ಲಿ ಎಂಟು ಬಾಲ್ಗೆ ಇಪ್ಪತ್ತೆಂಟು ಬೇಕಾಗುತ್ತೆ. ಆ ಎರಡು ಬಾಲ್ ಏನಿರುತ್ತೆ, ಏಯ್ಟ್ ಆ್ಯಂಡ್ ಸೆವೆಂತ್ ಬಾಲು, ಎರಡು ಬಾಲ್ಗೆ ಎರಡು ಸಿಕ್ಸನ್ನು ಹೊಡಿತಾರೆ. That is match turning point. ಆ ಮ್ಯಾಚನ್ನ ಫೇಮಸ್ ವಿನ್ ಮಾಡ್ತಾರೆ. That is historical win. ಆ ಮ್ಯಾಚ್ ಯಾವತ್ತು ಕೂಡ ನೆನೆಸ್ಕೊಬೋದು. That is famous win for India. Asia ಕಪ್ಪಲ್ಲೂ ಕೂಡ ಇಂಡಿಯಾ ಎರಡು ವಿಕೆಟ್ಗೆ ಮುನ್ನೂರೈವತ್ತಾರು ರನ್ ಹೊಡಿತಾರೆ. ಪಾಕಿಸ್ತಾನ ನೂರ ಇಪ್ಪತ್ತೆಂಟಕ್ಕೆ ಆಲ್ಔಟ್ ಮಾಡ್ಕೊತಾರೆ. ಇನ್ನೂರ ಇಪ್ಪತ್ತೆಂಟು ರನ್ನಿಂದ ಗೆಲ್ತಾರೆ. ಕೊಹ್ಲಿ ತೊಂಬತ್ನಾಲ್ಕು ಬಾಲ್ಗೆ ನೂರ ಇಪ್ಪತ್ತೆರಡು ರನ್ ಹೊಡಿತಾರೆ. ಅಂಥ high voltage match, high pressure ಮ್ಯಾಚಲ್ಲಿ ಈಸಿಯಾಗಿ ಸ್ಕೋರ್ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ Kohli the king of cricket. ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until, take care, bye.